ಚುನಾವಣೆಗಳು ಹತ್ತಿರ ಬರ್ತಾ ಇದ್ದ ಹಾಗೆಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ ವರ್ಣರಂಜಿತ ದೃಶ್ಯಗಳು ಕಂಡು ಬರ್ತಿವೆ. ಅದರಲ್ಲೂ ಮಾಜಿ CM Yediyurappa ಅವರಂತೂ ತನ್ನ ತಂತ್ರ ಮತ್ತು ಪ್ರತಿತಂತ್ರದ ಮೂಲಕ ಚೆಸ್ನಲ್ಲಿ ಉರುಳಿಸುವ ದಾಳಗಳ ವೈಖರಿಯಿಂದ ಗಮನ ಸೆಳೀತಾ ಇದ್ದಾರೆ. ಅವರಿಗೆ ವಯಸ್ಸಾದರೂ ಅವರ ಮಾನಸಿಕ ಮಟ್ಟ ಮಾತ್ರ, ರಾಜಕೀಯ ಚುರುಕುತನ ಮಾತ್ರ ಎಂತಹ ಯುವಕರನ್ನೂ ನಾಚಿಸುವಷ್ಟು ಚೈತನ್ಯವನ್ನು ಪಡ್ಕೊಂಡಿರೋದು ನೋಡಿದರೆ ರಾಜಕಾರಣದಲ್ಲಿ ಅನುಭವ ಅನ್ನೋದು ಎಷ್ಟರ ಮಟ್ಟಿಗೆ ಮುಖ್ಯ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾದರೆ ಯಡಿಯೂರಪ್ಪ ಈ ಚುನಾವಣೆಯ ಟಿಕೆಟ್ ಹಂಚಿಕೆಯಲ್ಲಿ ಎಷ್ಟರ ಮಟ್ಟಿಗೆ ಅವರು ಪ್ರಭಾವಶಾಲಿ, ಎಷ್ಟರ ಮಟ್ಟಿಗೆ ಅವರು ತಾಂತ್ರಿಕವಾಗಿ ನಿಪುಣರು, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಮಾಜಿ CM Yediyurappa ಈ ಚೆಸ್ಸಿನ ದಾಳಗಳನ್ನು ಈ ಚುನಾವಣೆಯ ಸಂದರ್ಭದಲ್ಲಿ ಉರುಳಿಸ್ತಿರೋದು ನೋಡಿದ್ರೆ Congress ನವರೆಲ್ಲ ಖುದ್ದು BJP ಯವರೇ ವಿಲವಿಲ ಅಂತ ಒದ್ದಾಡೋ ರೀತಿಯಲ್ಲಾಗಿದೆ. ವಯಸ್ಸು ಅವರಿಗೆ ಆಗ್ತಿರ್ಬೋದು, ಆದರೆ ವಯಸ್ಸಿನ ಜೊತೆಗೆ ಅವರಿಗೆ ಬರ್ತಿರುವಂತಹ ಅನುಭವ ಇದೆಯಲ್ವ, ಈ ಅನುಭವದ ಮೂಲಕ ಅವರು ಆಡ್ತಿರುವಂತಹ ಆಟ ಮತ್ತು ಉರುಳಿಸ್ತಿರುವಂತಹ ಚದುರಂಗದ ದಾಳ ಇದೆಯಲ್ಲ, ಅದು ಪಕ್ಷದ ಒಳಗಿರುವ ಅವರ ಎದುರಾಳಿಗಳನ್ನು ತಲ್ಲಣಕ್ಕೆ ತಳ್ತಾ ಇದೆ, ಬೆಚ್ಚಿ ಬೀಳಿಸ್ತಾ ಇದೆ. ಮತ್ತೆ ಯಥಾ ಪ್ರಕಾರ BL Santosh versus Yediyurappa ಅನ್ನುವ ದಿಕ್ಕಿನಲ್ಲಿ ಟಿಕೆಟ್ ಹಂಚಿಕೆಯ ರಾಜಕಾರಣ ಸಾಗ್ತಾ ಇದೆ. ಹಾಗಾದ್ರೆ ಯಡಿಯೂರಪ್ಪ ಅವರು ಚುನಾವಣಾ ರಾಜಕಾರಣದ ನಿವೃತ್ತಿ ಅಲ್ವಾ, ಹಾಗಾದ್ರೆ ಅವರೇನು ಮಾಡಕ್ಕೆ ಸಾಧ್ಯ ಅಂತ ನೀವು ಕೇಳಬಹುದು. ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತನ್ನ ಮಗನನ್ನ ಕೂರಿಸೋದಲ್ಲಿ ಯಶಸ್ವಿಯಾಗಿ ಈ ವಯಸ್ಸಲ್ಲೂ ಕೂಡ ಪಕ್ಷವನ್ನು ಇಡಿಯಾಗಿ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಂತಹ ಯಡಿಯೂರಪ್ಪ ಇದೀಗ ಟಿಕೆಟ್ ಹಂಚಿಕೆಯಲ್ಲೂ ತನ್ನ ಪರವಾದಂತಹ ಜನರನ್ನ ಇನ್ಸ್ಟಾಲ್ ಮಾಡೋದಕ್ಕೆ ಪ್ರಯತ್ನ ನಡೆಸ್ತಾ ಇದ್ದಾರೆ. ಈ ಹಿಂದೆ ತಮಗೆ ಚಳ್ಳೆ ಹಣ್ಣು ತಿನ್ನಿಸಿದವರಿಗೆ ಪರ್ಯಾಯವಾಗಿ ಎದಿರೇಟನ್ನು ಕೊಡ್ತಾ ಇದ್ದಾರೆ. ಹಾಗಾದ್ರೆ ಏನು ಎದಿರೇಟು? ಮೈಸೂರು ಪ್ರತಾಪ್ ಸಿಂಹ ಅವ್ರ ಹೆಸರಲ್ಲಿ ಪಾಸ್ ಇಟ್ಕೊಂಡು ಪಾರ್ಲಿಮೆಂಟಲ್ಲಿ ನುಗ್ಗಿ ಎಲ್ಲ ಆಗಿರೋದು ಎಲ್ರಿಗೂ ಗೊತ್ತು ತಾನೆ. ಅದು ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಅಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಬೇಡ, ಯುವರಾಜ ಯದುವೀರ್ ಒಡೆಯರ್ ಅವರಿಗೆ ಕೊಡಿ. ಒಳ್ಳೆ ಸ್ಟ್ರಾಂಗ್ ಆಗಿರುವ, ಅಂದರೆ ಎಂಥವರಿಗೂ ಕೂಡ ಕನ್ವಿನ್ಸಿಂಗ್ ಆಗಿರುವಂತಹ ಹೆಸರುಗಳನ್ನು ಯಡಿಯೂರಪ್ಪ ಮುಂದಿರ್ತಿರೋದು ನೋಡಿದ್ರೆ ಒಟ್ಟು ವಿದ್ಯಮಾನಗಳು ಅತ್ಯಂತ ಕುತೂಹಲಕಾರಿಯಾಗ್ತಿವೆ. ಖುದ್ದು ಅಮಿತ್ ಶಾ ಯಡಿಯೂರಪ್ಪ ಅವರ ಚಾಣಾಕ್ಷತೆ ಕಂಡು ಚುನಾವಣೆಯ ಕಣದಲ್ಲಿ ಬೆಚ್ಚಿ ಬೀಳ್ತಾ ಇದ್ದಾರೆ ಅನ್ನೋ ಮಾಹಿತಿ ನಮಗೆ ಲಭ್ಯ ಆಗ್ತದೆ. ಇನ್ನು CT Ravi, BJP national general secretary ಆಗಿದ್ದವರು, ಅವರು ಮಾತಾಡೋಕ್ಕೆ ಶುರು ಮಾಡಿದರೆ ಅವರ ನಾಲ್ಗೆಗೆ ಲಿಮಿಟೇ ಇಲ್ಲ. ಅಂತಹ ಅಗ್ರೆಸಿವ್ ನಾಯಕ. ನಮ್ಮ ಕಷ್ಟ ಯಾರ ಹತ್ರ ಹೇಳ್ಕೊಳ್ಳಿ, ನಮ್ಮ ಮನಸ್ಸಿನ ನೋವು ಯಾರ ಹತ್ರ ಹೇಳ್ಕೊಳ್ಳಿ ಅಂತ ಪಶ್ಚಾತ್ತಾಪ ಮಾಡುವ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ಯಾರ ಕಾರಣ? ಯಡಿಯೂರಪ್ಪ ಕೊಟ್ಟಿರುವಂಥ ಹೊಡೆತ ಅದು.
ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಅಲ್ಲಿ ಆಯ್ಕೆಯಾಗಿ ರಾಷ್ಟ್ರೀಯ ರಾಜಕಾರಣಕ್ಕೆ ಬರೋದಕ್ಕೆ CT Ravi ಪ್ರಯತ್ನ ನಡೆಸ್ತಾ ಇದ್ದಾರೆ. ಅದರಲ್ಲೂ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪರಾಭವ ಹೊಂದಿದ ಬಳಿಕವಂತೂ ಅವರ ಸ್ಥಿತಿ ದಯನೀಯವಾಗಿದೆ. ಆ ಪರಾಭವಕ್ಕೂ ಯಡಿಯೂರಪ್ಪ ಕಾರಣ ಅನ್ನುವಂತಹ ಮಾತಿದೆ. ಈಗ ಏನೋ ಬೆಂಗಳೂರು ಉತ್ತರದಿಂದ ನಾನು ಗೆದ್ಕೋಬಹುದು ಅನ್ನುವಂತಹ ಲೆಕ್ಕಾಚಾರ ಇದ್ದರೆ ಅಲ್ಲಿ ಮತ್ತೆ ಸದಾನಂದ ಗೌಡರನ್ನ ಬೆಂಬಲಿಸುವುದರ ಮೂಲಕ CT ರವಿಯ ಭವಿಷ್ಯಕ್ಕೆ ಯಡಿಯೂರಪ್ಪ ಅಡ್ಡ ನಿಂತಿದ್ದಾರೆ. ಹಾಗಾದರೆ ಯಡಿಯೂರಪ್ಪ ಕೊಡ್ತಿರುವಂತಹ ಒಳಿಯೇಟುಗಳು ಮತ್ತೆ ಹಿಂದೇನು, ಇದು ಕೂಡ ಮುಖ್ಯ. ಇದೀಗ ಬಂಡಾಯದ ಕಹಳೆ ಸಾರ್ತೀನಿ ಅಂತ ಎಲ್ಲ ಕಡೆ ಬೆದರಿಕೆಯನ್ನು ಹಾಕ್ತಿರುವಂತಹ ಈಶ್ವರಪ್ಪ ಏನು ಮಾಡ್ತಿದ್ದಾರೆ? ಹಾವೇರಿಯಿಂದ ತನ್ನ ಮಗ ಕಾಂತೇಶನಿಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ದಾರೆ. ಆದರೆ ಯಡಿಯೂರಪ್ಪ ತನ್ನ ಸ್ಟ್ಯಾಂಡನ್ನು ಕ್ಲಿಯರ್ ಮಾಡಿಲ್ಲ. ಅಲ್ಲಿ ಪಾಟೀಲ್ ಚಿತ್ರನಟ ಮಾಜಿ ಕೃಷಿ ಮಂತ್ರಿ ಅವರು ಕೂಡ ಟಿಕೆಟ್ ಅನ್ನು ಕೇಳಿದ್ದಾರೆ, ಅವರಿಗೂ ಕಾಂತೇಶ್ಗೂ ಆಗಲ್ಲ. ಇದರ ಮಧ್ಯೆ ನೀನು ಮಾಜಿ CM ಆಗಿದೆ, ಇಲ್ಲಿ ಕರ್ನಾಟಕದಲ್ಲಿ ಕುತ್ಕೊಂಡು ಏನು ಮಾಡ್ತೀಯಾ, MP ಎಲೆಕ್ಷನಿಗೆ ನಿಲ್ಲು ಅಂತ Basavaraj Bommai ಅವರಿಗೆ ನಿಲ್ಲಿಸಿದ್ದಾರೆ, ಹೇಳ್ತಿದ್ದಾರೆ. ಹೀಗಾಗಿ ಅಲ್ಲಿ ಯಡಿಯೂರಪ್ಪ ಮೇಂಟೈನ್ ಮಾಡಿರೋ ಸಸ್ಪೆನ್ಸ್ ಇದೆಯಲ್ಲ, ಮತ್ತೊಮ್ಮೆ ಅವರನ್ನ ಲೈಮ್ ಲೈಟಿಗೆ ತಂದಿದೆ. ಎಲ್ಲರೂ ಕೂಡ ಟಿಕೆಟ್ಗಾಗಿ ಯಡಿಯೂರಪ್ಪ ಹಿಂದೆ ಎಡತಾಕುವ ಪರಿಸ್ಥಿತಿ ಬಂದಿದೆ. ಮತ್ತು ಉಡುಪಿ ಚಿಕ್ಕಮಗಳೂರಲ್ಲಿ ಶೋಭಾ ಕರಂದ್ಲಾಜೆ ಅವರ ಬೆನ್ನಿಗೆ ಯಡಿಯೂರಪ್ಪ ನಿಂತಿದ್ದಾರೆ. ಅಲ್ಲಿ ಶೋಭಾ ಕರಂದ್ಲಾಜೆ ಅವರು ಬಂದಾಗ ಅಲ್ಲಿ BJPಯ ಮತ್ತೊಂದು ಬಣ ಗೋ ಬ್ಯಾಕ್ MP ಅನ್ನುವಂತಹ ಚಳುವಳಿಯನ್ನೇ BJPಯ ವರ್ಕರ್ಸ್ ಮಾಡಿದರು. ಇದು ಸಾಕಷ್ಟು ಚರ್ಚೆಗೆ ಕಾರಣ ಆಗಿತ್ತು. ಹೀಗೆ ಆದರೆ ಯಡಿಯೂರಪ್ಪ ಮಾತ್ರ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಬಿಗಿಯಾದ ಪಟ್ಟನ್ನು ಇಟ್ಕೊಂಡಿದ್ದಾರೆ. ಇಂದು ಇವತ್ತು ನಾಳೆ ಒಳಗೆ ಟಿಕೆಟ್ ಅನೌನ್ಸ್ ಆಗುತ್ತೆ, ಈ ಎಲ್ಲ ಕುತೂಹಲಕ್ಕೂ ಕೂಡ ತೆರೆ ಬೀಳುತ್ತೆ. ಆದರೆ ಚುನಾವಣಾ ಅಖಾಡದಲ್ಲಿ ಯಡಿಯೂರಪ್ಪ ಹೆಣುತ್ತಿರುವಂತಹ ತಂತ್ರ ಅವರನ್ನು ಮತ್ತೊಮ್ಮೆ ಇದೀಗ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಲೈಮ್ಲೈಟಿಗೆ ತಂದಿದೆ. ತನ್ನ ತಂತ್ರಗಾರಿಕೆಯ ಮೂಲಕ, ತನ್ನ ಶಕ್ತಿಯ ಮೂಲಕ, ತನ್ನ ದೂರದೃಷ್ಟಿಯ ಮೂಲಕ ಮತ್ತು ಪಕ್ಷದ ಒಳಗಿರುವ ಎದುರಾಳಿಗಳನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ, ಅದರಲ್ಲೂ BL Santosh ಅವರ ಬಣವನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ ಯಡಿಯೂರಪ್ಪ ಅವರ ತಂತ್ರ ಇಲ್ಲಿ ಇದೀಗ ಸಾಕಷ್ಟು ಚರ್ಚೆಗೆ ಈಡು ಮಾಡ್ತಾ ಇದೆ, ಸಾಕಷ್ಟು ಕುತೂಹಲಕ್ಕೆ ಈಡು ಮಾಡ್ತಿದೆ, ಈ ಚುನಾವಣೆಗೆ ರಂಗು ತಂದಿದೆ. ಇನ್ನಷ್ಟು ಚುನಾವಣೆ ಅಪ್ಡೇಟ್ಸ್ಗಳ ಜೊತೆ ನಾವು ಬರ್ತೇವೆ. ಅಲ್ಲಿವರೆಗೂ the post ನೋಡ್ತೀರಿ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.